ಕುಷ್ಟಗಿ ತಾಲೂಕಿನ ಶಾಖಾಪುರ ಗ್ರಾಮದ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆಯಲ್ಲಿ ಎರಡ್ ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನ ಕರುಡ್ಕೇರ ಕ್ಲಸ್ಟರ್ ಮಟ್ಟದ ಎಫ್ಎಲ್ಎನ್ ಕಲಿಕಾ ಹಬ್ಬವನ್ನು ಮಂಗಳವಾರ ಆಚರಿಸಲಾಯಿತು. ಕರುಡ್ಕೇರ ಗ್ರಾಮ ಪಂಚಾಯತ್ ಅಧ್ಯಕ್ಷ ಮಾನಪ್ಪ ತಳವಾರ್ ಉದ್ಘಾಟಿಸಿ ಮಾತನಾಡಿ, ರೈತರಿಗೆ ಮಳೆಯಾದಾಗ ಎಷ್ಟು ಸಂತೋಷವಾಗುತ್ತದೆ, ಅದರಂತೆ ಈ ಶಾಲೆಯ ಶಿಕ್ಷಕರು ಕ್ಲಸ್ಟರ್ನ ಎಲ್ಲಾ ಶಾಲೆಗಳ ವಿದ್ಯಾರ್ಥಿಗಳನ್ನು ಹಾಗೂ ಶಿಕ್ಷಕರನ್ನ ಕರೆಸಿ ಎಲ್ಲ ಮಕ್ಕಳಿಂದ ಚಟುವಟಿಕೆ ಮಾಡಿಸಿ ಸಂತಸ ಪಡುತ್ತಿದ್ದಾರೆ ಎಂದರು. ತಾಲೂಕು ಪ್ರಾಥಮಿಕ ಶಾಲೆ ಶಿಕ್ಷಕರ ಸಂಘದ ಅಧ್ಯಕ್ಷ ನಿಂಗಪ್ಪ ಗುನ್ನಾಳ್ ಮಾತನಾಡಿ, ಶಾಖಾಪುರ ಗ್ರಾಮದ ಗುರು ಹಿರಿಯರು ಹಾಗೂ ಎಸ್ಡಿಎಂಸಿಯವರು ಮತ್ತು ಶಿಕ್ಷಣ ಪ್ರೇಮಿಗಳಿಂದ ಈ ಶಾಲೆಯ ಅಭಿವೃದ್ಧಿ ಪಥದತ್ತ ಸಾಗಿದೆ. ಮಕ್ಕಳ ಶೈಕ್ಷಣಿಕ ಅಭಿವೃದ್ಧಿಗಾಗಿ ಇಂತಹ ಕಾರ್ಯಕ್ರಮ ಮಾಡಲಾಗಿದೆ ಎಂದರು. ಸಿಆರ್ಸಿ ಶರಣಪ್ಪ ಉಪ್ಪಾರ್ ಮಾತನಾಡಿ, ಫಂಡಮೆಂಟಲ್ ನ್ಯೂಟ್ರಿಷನ್ ಲರ್ನಿಂಗ್ ಒಂದರಿಂದ ಏಳನೇ ತರಗತಿ ಮಕ್ಕಳಿಗೆ ಚಟುವಟಿಕೆಯಲ್ಲಿ ಹಿಂದುಳಿದ ಮಕ್ಕಳನ್ನ ಮುನ್ನೆಲೆಗೆ ತರಲಾಗುವುದು. ನಿರ್ಣಾಯಕರು ಪ್ರಾಮಾಣಿಕವಾಗಿ ನಿರ್ಣಯ ಮಾಡಬೇಕು ಎಂದರು. ಈ ಸಂದರ್ಭದಲ್ಲಿ ಗ್ರಾಮ ಪಂಚಾಯತ್ ಸದಸ್ಯ ಹನುಮಂತಪ್ಪ ತಳವಾರ್, ಹನಮೇಶ್ ಡೀಪ್ರಾ ಶಾಶಿ ಸಂಘದ ಸಂಘಟಕರಾದ ಕಳಕಮಲೇಶ್ ಗೋಗಿ, ಸಿಆರ್ಪಿ ಶರಣಪ್ಪ ಉಪ್ಪಾರ್, ಬಸಣ್ಣ ಶಿರವಾರ್, ರೈತ ಮುಖಂಡರಾದ ಹನಮೇಶ್ ಎಸ್ಎಚ್, ಬಸವರಾಜ್ ಮೆಟ್ಟಿ, ಹೊನ್ನಪ್ಪ ತಳವಾರ್, ಬಸಣ್ಣ ಜೂಲ್ಕಟ್ಟಿ, ದ್ಯಾಮನ್ಗೌಡ ಪಾಟೀಲ್, ನಾಗಪ್ಪ ಅಳ್ಳಳಿ, ಬಸಪ್ಪ ಕಟ್ಟಿ, ಹಿರೇಬನ್ನಿಗೊಳದ ಮುಖ್ಯ ಶಿಕ್ಷಕ ಶರಣಗೌಡ ಮಾರೇಪ್ಪ ಹರಿಜನ್ ಸೇರಿದಂತೆ ಇನ್ನಿತರರು ಇದ್ದರು. ಕುಷ್ಟಗಿ ತಾಲೂಕಿನ ಶಾಖಾಪುರ ಗ್ರಾಮದ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆಯಲ್ಲಿ ಎರಡ್ ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನ ಕರುಡ್ಕೆರ ಕ್ಲಸ್ಟರ್ ಮಟ್ಟದ ಎಫ್ಎಲ್ಎನ್ ಕಲಿಕಾ ಹಬ್ಬವನ್ನು ವರದಿಗಾರರು ಶರಣಪ್ಪ ಲೈನದ್, Hiremannapura, Chanakya express news bureau, Kushtagi.
ಮಾಧ್ಯಮದಲ್ಲಿ ನೋಡ್ತಾ ಇದ್ದೇನೆ. ಇವತ್ತು ವಣಗೇರಿ ಗ್ರಾಮದಲ್ಲಿ ಗ್ರಾಮದ ಜನರು ಸೇರ್ಕೊಂಡು ಬಿಲ್ಡಿಂಗ್ ಅನ್ನು ಕಟ್ತಾ ಇದ್ದೇವೆ, ಇದು ಪ್ರಥಮ ಬಾರಿಗೆ ಅಂತಕ್ಕಂಥದ್ದನ್ನೇ ಕೇಳಿದೆ. ಆದ್ರೆ ಈಗ ಎಷ್ಟೋ ದಿನಗಳ ಹಿಂದೆ ಈ ಒಂದು ದಾಸೋಹ ಭವನಕ್ಕಾಗಿ ಸುಮಾರು ಲಕ್ಷವನ್ನು ಕೂಡಿಸ್ತಕ್ಕಂಥ ಗ್ರಾಮದ ಶಿಕ್ಷಕ ಪ್ರೇಮಿಗಳು ಯಾರಾದರೂ ಇದ್ರೆ ಈ ಶಾಖಾಪುರನ ಈ ವೇದಿಕೆ ಮೇಲೆ ಕುಂತಿರ್ತಕ್ಕಂಥ ಎಲ್ಲಾ ಶಿಕ್ಷಣ ಪ್ರೇಮಿಗಳು. ಬಹುಶಃ ಇದೆಲ್ಲ ಏನ್ ತೋರಿಸ್ಕೊಡ್ತಪ್ಪ ಅಂತ ಹೇಳಿದ್ರೆ, ಇವತ್ತು ನಮ್ಮ ಶಿಕ್ಷಕರು ಏನೆಲ್ಲ ಕೆಲಸ ಮಾಡಕ ಸಾಧ್ಯ ಅದಾರ, ಆದ್ರೆ ಎಲ್ಲೇ ಒಂದ್ ಕಡೆ ನಮಗೆ ಊರಿನ ಒಂದು ಎಸ್ ಡಿ ಎಂ ಸಿ ವರ್ಗ ಆಗಿರ್ಬೋದು, ಆ ಊರಿನ ಶಿಕ್ಷಣ ಪ್ರೇಮಿಗಳ ಒಂದು ಸಹಕಾರ ಆಗಿರ್ಬೋದು, ಇವುಗಳ ಕೊರತೆಯಿಂದ ಆ ಒಂದು ಶಾಲೆ ಕುಂಠಿತ ಆಗಿದೆ. ಇವತ್ತು ನಮ್ಮ ತಾಲೂಕಿನಲ್ಲಿ ಯಾವುದೇ ಶಾಲೆ ತೆಗೆದುಕೊಂಡು ನೋಡಿದಾಗ.